ಸರ್ಕಾರದ ಹಿಂದುಳಿದ ಆಯೋಗದ ಸಮೀಕ್ಷೆಯಲ್ಲಿ ಜನರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದೆಯೋ ಅಥವಾ ಜಾತಿಗಣತಿ ಸಮೀಕ್ಷೆ ನಡೆಯುತ್ತಿದೆಯೋ ಗೊಂದಲದ ಗೂಡಾಗಿದ್ದು, ಇದನ್ನ ಆಯೋಗ ಕ್ರಮ ವಹಿಸಬೇಕಿದೆ ಎಂದು ಪಟ್ಟನಾಯಕನಹಳ್ಳಿಯ ಸ್ಫಟಿಕಪುರಿಯ ಗುರುಗುಂಡ ಬ್ರಹ್ಮೇಶ್ವರ ಮಠದ ಶ್ರೀ ನಂಜವಧೂತ ಸ್ವಾಮೀಜಿ ತಿಳಿಸಿದರು. ಅವರು ಕೊರಟಗೆರೆ ಪಟ್ಟಣದಲ್ಲಿ ಹಾದು ಹೋಗುವ ಮಾರ್ಗದ ಮಧ್ಯೆ ಪತ್ರಕರ್ತರೊಂದಿಗೆ ಮಾತನಾಡಿ, ಜಾತಿ ಗಣತಿಯಲ್ಲಿ ಗೌಪ್ಯತೆಯನ್ನ ಮಾತನಾಡಬೇಕಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಒಕ್ಕಲಿಗ ಮತ್ತು ವೀರಶೈವ ಸ್ವಾಮೀಜಿಗಳು ಸಭೆ ಸೇರಿ ಒಕ್ಕಲಿಗರು ಜಾತಿ ಕಾಲಂನಲ್ಲಿ ಒಕ್ಕಲಿಗ ಸಾವಿರದ ಐದುನೂರ ನಲವತ್ತೊಂದು ಉಪಜಾತಿಯಲ್ಲಿ ತಮ್ಮ ಉಪಜಾತಿಗಳನ್ನ ಅಥವಾ ಒಕ್ಕಲಿಗ ಎಂದೇ ಬರೆಸುವಂತೆ ಗುರುಗುಂಡ ಬ್ರಹ್ಮೇಶ್ವರ ಮಠದ ಶ್ರೀ ನಂಜವಧೂತ ಸ್ವಾಮೀಜಿ ತಿಳಿಸಿದರು. ರಾಜ್ಯದಲ್ಲಿ ಸುಮಾರು ಶೇಕಡಾ ಹದಿನೆಂಟರಷ್ಟು ಒಕ್ಕಲಿಗ ಜನಾಂಗವಿದ್ದು, ಅವರಿಗೆ ಕೇವಲ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡಲಾಗಿದೆ. ಇದರೊಂದಿಗೆ ಬಲಿಜ, ಕೊಡವ, ಬಿಲವ ಜಾತಿಗಳನ್ನ ಇದರಲ್ಲಿ ಸೇರಿಸಿ ಮೀಸಲಾತಿ ಅನ್ಯಾಯ ಮಾಡಲಾಗುತ್ತಿದೆ ಎಂದರು. ಬಲಿಜ ಜನಾಂಗದ ಅನ್ಯಾಯ ಸರಿಪಡಿಸಬೇಕಿದೆ. ಬಲಿಜ ಜನಾಂಗ ಈ ರಾಜ್ಯದಲ್ಲಿ ಅತಿ ಹಿಂದುಳಿದ ಸಮುದಾಯವಾಗಿದ್ದು, ಆ ಜನಾಂಗವನ್ನ ಪ್ರವರ್ಗ ಟೂ ಎ ಅಥವಾ ಒಂದಕ್ಕೆ ಸೇರಿಸಬೇಕಿದೆ. ಈ ರಾಜ್ಯದಲ್ಲಿ ವ್ಯವಸಾಯ ಮತ್ತು ಕುಲಕಸಬನ್ನ ಮಾಡಿಕೊಂಡು ಹಲವಾರು ಉಪ ಪಂಗಡಗಳನ್ನ ಹೊಂದಿರುವ, ಬಡತನದಲ್ಲಿ ಜೀವನ ನಡೆಸುತ್ತಿರುವ ಮತ್ತು ಸಾಕ್ಷರತೆಯಲ್ಲಿ ಕಡಿಮೆ ಹೊಂದಿರುವ ಬಲಿಜ ಸಮುದಾಯವನ್ನ ರಾಜ್ಯದಲ್ಲಿನ ಒಬ್ಬಿಬ್ಬರು ಶ್ರೀಮಂತರನ್ನ ನೋಡಿ ಇಡೀ ಜನಾಂಗವನ್ನ ಅಳೆಯುವುದು ತಪ್ಪು. ಇದರಿಂದ ಬಲಿಜ ಜನಾಂಗಕ್ಕೂ ಅನ್ಯಾಯವಾಗಿದೆ. ಇದರಿಂದ ಒಕ್ಕಲಿಗ ಜನಾಂಗದ ಮೀಸಲಾತಿಗೂ ನ್ಯಾಯ ಸಿಗಬೇಕಾಗಿದೆ. ಇದನ್ನ ಸರ್ಕಾರ ಸರಿಪಡಿಸಬೇಕಿದೆ ಎಂದು ಶ್ರೀ ನಂಜವಧೂತ ಸ್ವಾಮೀಜಿ ತಿಳಿಸಿದರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಇಲ್ಲ, ಅದು ಜಾತಿ ಸರ್ವೇನೆ ಅಂತ ಕೆಲವರು ಹೇಳ್ತಾರೆ. ಇದು ಒಂಥರ ಭಾಳ ಗೊಂದಲದ ಗೂಡು. ಸರ್ಕಾರ ಏನು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಅದನ್ನು ಸರಿಯಾದ ರೀತಿ ಮಾನಿಟ್ರ್ ಮಾಡಬೇಕು. ಅದರಲ್ಲಿ ತುಂಬ ಗೊಂದಲಗಳಿದ್ದಾವೆ. ಜನಗಳಿಗೆ ನಾವು ವೈಯಕ್ತಿಕ ಮಾಹಿತಿ ಕೊಟ್ಟರೆ ಏನಾಗ್ತದೋ, ಕೊಡದಿದ್ರೆ ಏನಾಗ್ತದೋ, ಆಮೇಲೆ ಎಲ್ಲವನ್ನು ಕೂಡ ಆಧಾರ್ ಲಿಂಕ್ ಮಾಡ್ತಾರೆ, ಅದರಲ್ಲಿ ಏನು ತೊಗೊಂಡು ನಮ್ಮ ಪರ್ಸ್ನಲ್ ಇದನ್ನು ಏನು ಮಾಡ್ತಾರೆ, ಈ ಥರ ಭಾಳಷ್ಟು ಪ್ರಶ್ನೆಗಳು ಜನಗಳಲ್ಲಿದ್ದಾವೆ. ಹಾಗಾಗಿ ಅದನ್ನು ಗೌಪ್ಯತೆ ಕಾಪಾಡ್ಕೋಬೇಕು ಹಾಗೆ ಅಂತೇಳಿ one five four one V O ಅಥವಾ ಅ ಆ ಇ ಓ ಒಕ್ಕಲಿಗ ಬರೀರಿ. ಉಪಜಾತಿಲಿ ನಿಮ್ಗೆ ಯಾರ್ಯಾರಿಗೆ ಅಬ್ಜೆಕ್ಷನ್ ಇಲ್ಲ ಅಂಥವ್ರು ಅವರವ್ರ ಉಪಜಾತಿಗಳನ್ನ ಸೇರಿಸ್ಕೊಳ್ಳಿ. ಧರ್ಮ ಹಿಂದೂ ಅಂತ ಬರೀರಿ. ಮತ್ತು ವೃತ್ತಿಯಾಗಿ ಕೇಳಿದ್ರೆ, ಸಾಮಾಜಿಕ ಬದುಕನ್ನು ಕೇಳಿದ್ರೆ ನಾವೆಲ್ಲರೂ ಕೂಡ ಕೃಷಿ ಕಾಯಕವನ್ನೇ ನಂಬಿ ಜೀವನ ಮಾಡುವಂಥವ್ರು. ಅದರಿಂದ ಕೃಷಿಕ ಅಥವಾ ಸಾಗುವಳಿ ಅಂತೇಳಿ ಬರೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗಳ ಮೂಲಕ ನಾನು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೇನು ಪ್ರಶ್ನೆ ಇದಾವಲ್ಲ? ಸಮುದಾಯ ನಮ್ಮ ನಾಡಿನಲ್ಲಿ ನನಗೆ ಅರಿವಿರುವಂತೆ ಅತ್ಯಂತ ಶ್ರಮಜೀವಿ ಸಮುದಾಯ ಅದು. ಆಮೇಲೆ ಅಲ್ಲಿ ಅದರಲ್ಲಿ ಭಾಳ ವಿಂಗ್ಗಳು ಬರ್ತವೆ. ಬಳೆ ಬಲ್ಜಿಗರು, ಮತ್ತು ಹೂ ಬಲ್ಜಿಗರು, ಈ ಥರ ಬೇರೆ ಬೇರೆ ಗೌಡ ಬಲ್ಜಿಗರು ಅಂತಿದ್ದಾರೆ.
ಅವರು ಬಹುಶಃ ವ್ಯವಸಾಯವನ್ನು ನಂಬಿ ಮತ್ತು ಬೇರೆ ಬೇರೆ ವೃತ್ತಿಗಳನ್ನ, ತಮ್ಮದೇ ಆದ ಉತ್ಪನ್ನಗಳನ್ನು, ವೃತ್ತಿಗಳನ್ನು ನಂಬಿ ಬದುಕುವಂಥ ಒಂದು ಸಮುದಾಯ. ಯಾರನ್ನೋ ನಾವು ಎಮ್ ಎಸ್ ರಾಮಯ್ಯವ್ರಂಥವ್ರು ಒಬ್ಬರೋ ಇಬ್ಬರೋ ನೋಡಿಬಿಟ್ಟು ಇಡೀ ಸಮುದಾಯ ಆ ಥರ ಇದೆ ಹೇಗೆ ಅಂತೇಳಿ ಯೋಚನೆ ಮಾಡಿದ್ರೆ ತಪ್ಪಾಗ್ತದೆ. ಅದರಿಂದ ಅದಕ್ಕೆ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಟೂ ಎ ಅಥವಾ ಹಿಂದುಳಿದ ವರ್ಗ, ಪ್ರವರ್ಗ ಒಂದು ಅಂತ ಒಂದು ಇದರಲ್ಲಿ ತಂದು ಆವಾಗ ನಮಗೇನಾಗುತ್ತೆ, ನಮಗೂ ಒಂದು ಸ್ವಲ್ಪ ಸ್ಪೇಸ್ ಸಿಗುತ್ತೆ, ಒಕ್ಕಲಿಗರು ಕೂಡ ಒಂದಷ್ಟು ಸ್ಪೇಸ್ ಸಿಗುತ್ತೆ. ನಮ್ಮ ಈಗಿರುವಂಥ ತ್ರೀ ಎನಲ್ಲಿರುವಂಥ ನಾವೇನು ಫೋರ್ ಪರ್ಸೆಂಟಲ್ಲಿ ಇದ್ದೀವಿ, ಈ ಇವರು ಹೆಚ್ಚು ಕಮ್ಮಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಆಗ್ತೀವಿ ನಾವು ಈ ರಾಜ್ಯದಲ್ಲಿ ಜನಸಂಖ್ಯೆ. ಇವ್ರಿಗೆ ಯಾರಿಗೂ ಕೂಡ ಮೀಸಲಾತಿ ನ್ಯಾಯ ಸಿಗಲಿಕ್ಕೆ ಬಹಳ ಈ ಎಲ್ಲ ಸಮುದಾಯದ ನೋವುಗಳನ್ನು ಸರಿಯಾದ ರೀತಿ ಅರ್ಥ ಮಾಡಿಕೊಂಡು ಯಾವ್ಯಾವ ಸಮುದಾಯದ ಸಾಮಾಜಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಸ್ಥಿತಿ, ಇಲ್ಲಿಟ್ರೇಸಿ ಇವತ್ತು ಭಾಳ ಇದೆ. ನಾನು ಆ ಸಮುದಾಯದಲ್ಲಿ ನಾನು ನೋಡಿದಾಗ ಅಂಥವ್ರಿಗೆ ನಿಜವಾದ ಮೀಸಲಾತಿ ಅವಶ್ಯಕತೆ ಇರ್ತದೆ. ಅಂಥವ್ರಿಗೆ ನೀವು ಲಿಫ್ಟ್ ಮಾಡಿ ಇದನ್ನು ಮಾಡ್ತೀರಾ ಅಂತೇಳಿ ನಾವು ಸ್ವಾಗತ ಮಾಡ್ತೀವಿ ಒಕ್ಕಲಿಗ ಸಮುದಾಯ.
ಎಲ್ಲೊಂದು ಕಡೆ ಜಾತಿಗಳ ಕಾಲಂದಲ್ಲಿ ಕ್ರಿಶ್ಚಿಯನ್ ಧರ್ಮಗಳನ್ನ ಬೆರೆಸೋ ಅಂತ ಒಂದು ದೊಡ್ಡ ಅನಾಹುತ ಇಡೀ ಸರ್ಕಾರದಲ್ಲಿ ಆಗಿತ್ತು.
ಹ್ಞೂ ಅದು ಅದು ನಮ್ಮದು ಅಬ್ಜೆಕ್ಷನ್ ಇತ್ತು, ನಮ್ಮದು ಮತ್ತು ವೀರಶೈವ ಸಮುದಾಯದ್ದು ಅಬ್ಜೆಕ್ಷನ್ ಇತ್ತು. ಅದನ್ನು ಸರ್ಕಾರ ಅತಿ ತುರ್ತಾಗಿ ಅದನ್ನು ಪರಿಗಣನೆ ಮಾಡಿ ವಾಪಸ್ ತೆಗೆದುಕೊಂಡಿರೋದು ಅತ್ಯಂತ ಸ್ವಾಗತಾರ್ಹ. ಇಲ್ಲಾಂದರೆ ಭಾಳ ಗೊಂದಲ ಆಗ್ತಿತ್ತು.
ಎಲ್ಲೋ ಒಂದು ಕಡೆ ಇತರ ಧರ್ಮ ಬಂದು ಜಾತಿಯ ಅನುಕೂಲ ಪಡೆಯೋದು ತಪ್ಪಲ್ಲ ಬುದ್ಧಿಯರೇ?
ತಪ್ಪು ತಪ್ಪು ತಪ್ಪು, ಅದನ್ನು ಒಪ್ಪೋದಕ್ಕಾಗೋದಿಲ್ಲ. ಏನಾಗ್ತದೆ ಈಗ, ಯಾವುದೋ ಒಂದು ಉಮೇದಿಗೆ ಬಿದ್ದು ಹಠಕ್ಕೆ ಬಿದ್ದು ಈ ಥರದ ಕೆಲಸಗಳು ಮಾಡಿದಾಗ ಈ ಥರ ಆಗ್ತದೆ. ಅದರಿಂದ ಅದಕ್ಕೆ ಅವಕಾಶ ಸರ್ಕಾರ ಮಾಡಿಕೊಡ್ಬಾರ್ದು.